ಈ ನಿನ್ನ ಅಮೂಲ್ಯವಾದ ನಾಮವನ್ನು ಮೇಲೆತ್ತುವುದೇ ನಮ್ಮ ಆಸೆಯು ಬಯಕೆ ಆಗಿದೆ ಅಪ್ಪ. ನಿನ್ನ ನಾಮ ತಾನೇ ಮಹಿಮೆ ಹೊಂದಲಿ. ನಿನ್ನ ಮಕ್ಕಳಾಗಿ ನಿನ್ನ ಮುಂದೆ ಅಡ್ಡ ಬೀಳುತ್ತೇವೆ, ನಿಮ್ಮನ್ನೇ ಮೇಲೆತ್ತುತ್ತೇವೆ, ನಿಮ್ಮನ್ನೇ ಆರಾಧಿಸುತ್ತೇವೆ. ನನ್ನ ಆಸೆ, ನನ್ನ ಬಯಕೆ, ನಿನ್ನ ನಾಮವ ಮೇಲೆತ್ತುವುದೇ. ಮಹಿಮೆಗೆ ಪಾತ್ರ ನೀ, ಮಹತ್ವ ದೇವನೀ, ಉನ್ನತನಾದ ನನ್ನೇಸುವೇ. ನನ್ನ ಆಸೆ, ನನ್ನ ಬಯಕೆ, ನಿನ್ನ ನಾಮವ ಮೇಲೆತ್ತುವುದೇ. ಮಹಿಮೆಗೆ ಪಾತ್ರ ನೀ, ಮಹತ್ವ ದೇವನೀ, ಉನ್ನತನಾದ ನನ್ನೇಸುವೇ. ಎಲ್ಲ ನಾಮಕ್ಕಿಂತಲೂ, ಎಲ್ಲ ಶಕ್ತಿಗಿಂತಲೂ, ಎಲ್ಲ ಜ್ಞಾನಕ್ಕಿಂತಲೂ ನೀವುನ್ನತ. ಎಲ್ಲ ನಾಮಕ್ಕಿಂತಲೂ, ಎಲ್ಲ ಶಕ್ತಿಗಿಂತಲೂ, ಎಲ್ಲ ಜ್ಞಾನಕ್ಕಿಂತಲೂ ನೀವುನ್ನತ. ಯೇಸು, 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 ನೀವುನ್ನತ. ಯೇಸು, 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 ನೀವುನ್ನತ, ನೀವುನ್ನತ. ಇರುವಂತ ಸ್ಥಳಗಳಲ್ಲಿ ಕೈಗಳನ್ನು ಮೇಲಕ್ಕೆ ಹೇಳೋಣ. ಯೇಸುವೆ, ನಿನ್ನ ಜೀವವುಳ್ಳ ನಾಮಕ್ಕಾಗಿ ಸ್ತೋತ್ರ ಮಾಡುತ್ತಾ ಇದ್ದಾವೆ. ಸತ್ಯವೇದ ಹೇಳುತ್ತದೆ, ಆಕಾಶದ ಕೆಳಗೆ ಭೂಮಿಯ ಮೇಲೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ನಾಮದ ರಕ್ಷಣೆ ಇಲ್ಲ ಆ ಯೇಸು ಎಂಬ ನಾಮದ ಹೊರತು. ಆ ನಾಮದಿಂದಲೇ ಜೀವ, ಆ ನಾಮದಿಂದಲೇ ರಕ್ಷಣೆ, ಆ ನಾಮದಿಂದಲೇ ಸ್ವಸ್ಥತೆ. ಕರ್ತನ ಆರಾಧನೆ ಮಾಡೋಣ.